ತೆಗೀರಿ. ಈಗ ಮಧ್ಯ ಶಿಲಾಯುಗ. ಈಗ ಏನ್ ಹೇಳ್ರಿ? ಮಧ್ಯ ಶಿಲಾಯುಗ. ಮಧ್ಯ ಶಿಲಾಯುಗದೊಳಗೆ ಏನೈತಿ ನೋಡ್ರಿ, ಹೆಂಗಿರ್ತ ನೋಡ್ರಿ ಜನಜೀವನ. ಹಳೆ ಶಿಲಾಯುಗದೊಳಗ ಅರ್ಬಿ ಇಲ್ಲಾರ್ದ, ಬಟ್ಟೆ ಇಲ್ಲಾರ್ದ ಅಡ್ಡಾಡ್ತಿದ್ರು ಜನ, ತಪ್ಲ ತಿಂತಿದ್ರು, ಹೆಂಗೆಂಗೋ ಬದುಕ್ತಿದ್ರು. ಇಲ್ಲಿ ಮಧ್ಯ ಶಿಲಾಯುಗದೊಳಗೆ ಸ್ವಲ್ಪ ಸುಧಾರಣೆ ಆಗ್ಯಾರ. ಇಲ್ಲೇ ವ್ಯವಸಾಯ ಮಾಡಕ್ ಚಾಲೂ ಮಾಡ್ಯಾರ ಅಲ್ಲ, ಮೈಯೊಳಗ ಬಟ್ಟೆ ಹಾಕೊಳಕ್ ಚಾಲೂ ಮಾಡ್ಯಾರ, ಹೌದಿನಲ್ಲ? ಚಿತ್ರದಾಗ ಕಾಣತೈತಿಲ್ಲ, ಗುಡಿಸಲು ಹಾಕೊಳಕ್ ಕಲ್ತಾರ. ಮೊದ್ಲೆಲ್ಲ ಹಳೆ ಶಿಲಾಯುಗದೊಳಗ ಗುಹೆಯೊಳಗೆ ಇರ್ತಿದ್ರು ನೋಡು ನಂಗೆ. ಈಗ ನೋಡ್ರಿ, ಇದು ಹಳೆ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲವಾಗಿದೆ. ಆದ್ದರಿಂದ ಇದನ್ನು ಮಧ್ಯಶಿಲಾಯುಗ ಎಂದು ಕರೆಯಲಾಗುವುದು. ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾೋಪಕರಣಗಳ ಬದಲು ಕೌಶಲ್ಯಭರಿತ ಕಿರುಶಿಲಾಯುಧಗಳನ್ನು ಬಳಸಲಾರಂಭಿಸಿದರು. ಆದ್ದರಿಂದ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯಲಾಗುವುದು. ಅಂದ್ರೆ ಉಳುಮೆಗೆ ಬೇಕಾದಂಥ ಬರ್ಚಿ, ಅವು ಎತ್ತು, ಏನಂತಾರೆ ಅದಕ್ಕೆ, ಕುಂಟಿ, ಕೂರ್ಗಿ ಎಲ್ಲಾನು ಅವಾಗ ಕಲಿತ್ರವ್ರು. ಸೂಕ್ಷ್ಮತೆಯನ್ನು ಕಲಿತ್ರವ್ರು. ಕೌಶಲ್ಯಭರಿತವಾದಂಥ ಆಯುಧಗಳನ್ನು ಬಳಸಿದರು. ಹೊಲಕ್ಕೆ ಬೇಕಾಗುವಂಥ ಚಕ್ಕಡಿ ಇಂಥವೆಲ್ಲ ಬಳಸಿದರು. ಕಿರು ಆಯುಧಗಳನ್ನು ಬಳಸಿದರು. ಬಾಣದ ತುದಿಗೆ ಅಥವಾ ಕಟ್ಟಿಗೆ ತುದಿಗೆ ಸಿಕ್ಕಿಸಿ ಭರ್ಚಿ ಮಾಡಿದರು. ಧಾನ್ಯಗಳನ್ನು ಸಂಗ್ರಹಿಸಿದರು. ಧಾನ್ಯಗಳನ್ನು ಸಂಗ್ರಹಿಸಾಕ ಅವನ್ನ ಏನು ಮಾಡಿದ್ರು ಅವರು? ಒಂದು ಸಂಗ್ರಹಣಾ ಕೊಠಡಿ ಮಾಡಿದರು. ಒಳ್ಳೆ ಬೇಟೆ ಆಗಕ್ಕೆ, ಬೇಟೆಗಳು ನಿರಂತರವಾಗಿ ಸಿಗಲಿಲ್ಲ, ಸಿಗ್ತಿರ್ಲಿಲ್ಲ. ಯಾವಾಗ ನೋಡಿದ್ರು ಪ್ರಾಣಿಗಳು ಸಿಗ್ತಿದ್ದಿಲ್ಲ ಅವ್ರಿಗೆ. ಅವಾಗ ಏನು ಮಾಡ್ತಿದ್ರು? ಹಸಿವಿನಿಂದ ಕಾಲ ಕಳೆಯಬೇಕಾದಂಥ ಸ್ಥಿತಿ ಇತ್ತು ಅವ್ರದ್ದು. ಅದಕ್ಕಾಗಿ ಅವರು ಕಂಡುಕೊಂಡ ಮಾರ್ಗ ಎಂದರೆ ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡು ಬದುಕುಳಿದ ಪ್ರಾಣಿಗಳು ಮತ್ತು ದೊರೆತ ಮರಿಗಳನ್ನು ತಂದು ತಮ್ಮೊಟ್ಟಿಗೆ ಸಾಕುವುದು. ಬೇಟೆಯಾಡಕ್ಕೆ ಹೋಗೋ ಮುಂದೆ ಪ್ರಾಣಿಗಳು ಉಳಿತಾವಲ್ಲ, ಅವನು ಸಾಕಕ್ಕೆ ಕಲಿತರು. ಒಂದು ವಿಧದಲ್ಲಿ ಈ ಪ್ರಾಣಿಗಳು ಅವರಿಗೆ ಕಾಯ್ದಿರಿಸಿದ ತುರ್ತು ಕಾಲದ ಆಹಾರವಾಗಿ ಬಳಕೆ ಆಗ್ತಿತ್ತು. ಅದು ಸಾಕ್ತಿದ್ರು, ಬೇಕಾದಾಗ ಅವನ್ನ ತಿಂತಿದ್ರು. ಏನ್ರಿ, ಇದು ನಿಧಾನವಾಗಿ ಪಶುಪಾಲನೆಗೆ ಚಾಲನೆ ಕೊಟ್ಟಿತು. ಅವ್ರಿಗೇನು ಅನ್ನಿಸ್ತು? ಏ ಹಂಗಾರೆ ಇವನ್ನ ಪ್ರಾಣಿಗಳನ್ನು ಸಾಕೋದ್ರಿಂದ ಒಂದು ಟೈಮಿಗೆ ನಮಗೆ ಹೆಲ್ಪ್ ಆಕೈತಲ್ಲ ಅನಿಸ್ತವ್ರಿಗೆ. ಅನಿಸಿ ಚಲೋತ್ನಾಗ ಸಾಕೊಂಡ್ ತಡಿ ಹಂಗಾರ, ಪ್ರಾಣಿ ಪಕ್ಷಿಗಳನ್ನು ಚಲೋತ್ನಾಗ ಸಾಕಕ್ಕೆ ಕಲಿತ್ರು. ಬೇಕಾದಾಗ ಬೇಕಾದಾಗ ಕೊಯ್ಕೊಂಡು ತಿನ್ನೋದು, ಆ ಥರ ಮಾಡಕ್ಕೆ ಚಾಲು ಮಾಡಿದರು. ಇದು ನಿಧಾನವಾಗಿ ಪಶುಪಾಲನೆಗೆ ಚಾಲನೆ ಕೊಟ್ಟಿತು. ಮಧ್ಯಶಿಲಾಯುಗದ ಮಾನವರು ತಮ್ಮ ಮತ್ತು ಪಶುಗಳ ಆಹಾರಕ್ಕಾಗಿ ನಿರಂತರವಾಗಿ ಅಲೆದಾಡುತ್ತಿದ್ದರು. ಆಹಾರಕ್ಕಾಗಿ ತುಂಬ ಅಡ್ಡಾಡ್ತಿದ್ರು. ಓಪ ಯಾರ? ತಾವರಗಿರಿ ಟೀಚರಾ? ದೇವರವ್ರು ಒಳ್ಳೇದು ಮಾಡ್ಲಪ್ಪ. ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಹೇಳಿ ಟೀಚರ್ಗೆ. ಹಾಂ, ಚಂದಂಗೆ ಬದುಕಲಿ ಅವರು ಜೀವನ ಪರ್ಯಂತ ಅಂತ ಹೇಳ್ರಿ. ತಿಳಿತಾ? ಮತ್ತೇನಾಯ್ತು? ಹಾಂ, ಬಿಡುವಿನ ವೇಳೆಗಳಲ್ಲಿ ಬೀಡು ಬಿಟ್ಟ ಸ್ಥಳಗಳ ಕಲ್ಲಾಸರೆಗಳ ಮೇಲೆ ಚಿತ್ರಗಳನ್ನು ಬಿಡಿಸ್ತಿದ್ರು. ಅವಾಗ ಚಿತ್ರ ತೆಗಿಯಕ್ಕೆ ಕಲತ್ರು ಅವರು. ಖಾಲಿ ಇದೆ ಕುಂದ್ರದು, ಚಿತ್ರ ತೆಗಿಯಕ್ಕೆ ಕಲತ್ರು. ಮತ್ತು ಪ್ರಾಣಿಗಳ ಚರ್ಮಗಳನ್ನು ತಮ್ಮ ಮೇಲೊದಿಕೆಯಾಗಿ ಬಳಸ್ತಿದ್ರು. ಅರ್ಬಿ ಗಿರ್ಬಿ ಹಾಕೊಳ್ಳೋದು ಗೊತ್ತೇ ಇಲ್ಲ ಅವ್ರಿಗೆ. ಪ್ರಾಣಿಗಳ ಚರ್ಮ ಹಾಕೋತಿದ್ರು, ಹೌದಾ? ಹಾ, ಬೆಂಕಿಯ ಪರಿಚಯ ಚೆನ್ನಾಗಿ ಇದ್ದಿತ್ತು. ಈ ಕಾಲದ ನೆಲೆಗಳಲ್ಲಿ ಮಧ್ಯಪ್ರದೇಶದ ಬಿಂಬೇಡ್ಕಾ, ಆದಮ್ಗರ್, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೂರು, ಗಣೇಶ್ವರ, ಪಶ್ಚಿಮ ಬಂಗಾಳದ ಬಿರ್ಫಾನ್ಪುರ್, ಆಂಧ್ರ ಪ್ರದೇಶದ ವಾನ್ಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್, ಮಹಾದಸ್ ದಹ ಮುಂತಾದವು ಪ್ರಮುಖವಾದವು. ಹೌದಾ? ನೆಲೆಗಳಲ್ಲಿ ಹಂಗಾರೆ ಈ ಎಲ್ಲ ನೆಲೆಗಳಲ್ಲಿ ಮಧ್ಯಶಿಲಾಯುಗದ ಜನ ಇರ್ತಿದ್ರು, ಇದ್ರು ಈ ನೆಲೆಗಳಲ್ಲಿ. ಮಧ್ಯಶಿಲಾಯುಗದ ಕಾಲವು ಇಂದಿಗೆ 12,000 ವರ್ಷಗಳಿಂದ 9,000 ವರ್ಷಗಳವರೆಗೆ ಇದ್ದಿತು ಸಾಮಾನ್ಯವಾಗಿ ಗುರುತಿಸುವುದುಂಟು. ಏನ್ ಹೇಳ್ರಿ? ನವಶಿಲಾಯುಗದೊಳಗೆ ಎಂಥ ಪ್ರಾಣಿ, ಎಂಥ ಆಯುಧಗಳನ್ನು ಬಳಸ್ತಿದ್ರು ನೋಡ್ರಿ ಇಲ್ಲಿ. ಸ್ವಲ್ಪ ಫಾಸ್ಟ್, ಸ್ವಲ್ಪ ಇದಾದ್ರು, ಸ್ಮಾರ್ಟ್ ಆದ್ರು. ಮಧ್ಯಶಿಲಾಯುಗದ ಮಾನವರು ಪಶು ಪಾಲಕರಾಗಿದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರದ ಅಭಾವ ಸೃಷ್ಟಿಯಾಕೋತಿತ್ತು. ಪ್ರಾಣಿಗಳ ಬೇರೆ ಸಾಕ್ಯಾರ, ಊಟ ಇಬ್ಬರಿಗೆ ಬೇಕಲ್ಲಿ ಊಟ. ಎಷ್ಟು ತಿಂತಾರ ಮಾಂಸ? ಮಾಂಸ ಎಷ್ಟು ತಿಂತಾರ ಅವರು, ಹೌದಿಲ್ಲ? ಹಿಂಗಾಗಿ ಏನ್ ಮಾಡಿದ್ರು ಅವರು? ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾದರು. ಅತ್ತಾಗಿತ್ತಾಗ ಎದಕ್ಕೆ ಅಡ್ಡಾಡ್ಬೇಕು, ಇನ್ನು ನಾವು ಬೆಳೆಯುನು ಸ್ವಂತ ಅಂತೇಳಿ ಅವಾಗ ಅವರು ಕೃಷಿ ಮಾಡಕ್ಕೆ ಚಲೋ ಮಾಡಿದ್ರು ನೋಡ್ರಿ. ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿ ಆರಂಭಿಸಿದರು ನೋಡ್ರಿ. ಯಾವ ಹಂಗಾರ ಯಾವ ಶಿಲಾಯುಗದಲ್ಲಿ ಕೃಷಿ ಪ್ರಾರಂಭವಾಯ್ತು ಹಂಗಾರ? ನವಶಿಲಾಯುಗದಲ್ಲಿ. ಅಲ್ಲಿವರೆಗೂ ಕೃಷಿ ಅನ್ನೋದು ಗೊತ್ತಿಲ್ಲ, ವ್ಯವಸಾಯ ಅನ್ನೋದು ಗೊತ್ತಿಲ್ಲ ಮಂದಿಗೆ. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸಿತು. ಆದ್ದರಿಂದ ಅಲಮಾರಿ ಬದುಕನ್ನು ತೊರೆದು ಸೂಕ್ತ ಪ್ರದೇಶಗಳಲ್ಲಿ ನೆಲೆಸಲಾರಂಭಿಸಿದರು. ಮತ್ತೆ ಯಾಕೆ ಅಡ್ಡಾಡೋದು ಹಂಗಾರ, ಒಂದ್ ಕಡೆ ಇದ್ಬಿಟ್ರ ಆತಂತೇಳಿ ಕೃಷಿ ಮಾಡ್ಕೊಂಡು ಹೊಲ ಮಾಡ್ಕೊಂಡು ಬೆಳೆ ತೆಗಿಯಾಕೆ ಚಾಲು ಮಾಡಿಬಿಟ್ರು. ಅವಾಗ್ಲಿಂದ ಹೊಲ ಅದು. ನೋಡ್ರಿ, ಹೀಗೆ ಕೃಷಿಯ ಸಂಸ್ಕೃತಿ ನಾಗರಿಕತೆಯ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು. ಭಾರತ ಉಪಖಂಡಗಳಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಕಂಡುಬರುತ್ತವೆ. ಕೃಷಿಯ ಕುರು ಮೊದ್ಲೇಕಿನ ಕಾಲದೊಳಗ ನವಶಿಲಾಯುಗದೊಳಗ ಕೃಷಿ ಮಾಡ್ತಿದ್ರ ಅನ್ನಕ ಕುರುಹು ಎಲ್ಲೈತೆ ಹಂಗಾರ? ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ಇದೆ.
ಈಗಲೂ ಅಲ್ಲಿ ಐತೆ ಅದು, ಹೋದ್ರೆ ನೋಡಿ ಸಿಗ್ಬೋದು ನಾವು. ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಿಸಿದರೆ, ಕಾಶ್ಮೀರದ ಬುರ್ಜೋಮ್ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು. ಇರ್ಬೇಕಲ್ಲ ಈಗ ಮನೆ ಕಟ್ಟಬೇಕಲ್ಲ, ಮನೆ ಕಟ್ಬೇಕಂದ್ರೆ ಚಪ್ರ ಹಾಕಬೇಕು, ಇಲ್ಲಿಕಂದ್ರೆ ಗುಹೆಗಳಲ್ಲಿ ಇರಬೇಕು. ಹಿಂಗೆಲ್ಲ ಮಾಡಕ್ಕುಂತ್ರು. ಕೃಷಿಯಲ್ಲಿ ಉತ್ಪಾದಿಸಿದ ಧಾನ್ಯವನ್ನು ಮತ್ತು ಧಾನ್ಯ ಸಂಗ್ರಹಿಸಿಡ್ಬೇಕಲ್ಲ, ಅದಕ್ಕೊಂದು ಐಡಿಯಾ ಹೊಳಿತು ಅವ್ರಿಗೆ. ಕೈಯಿಂದ ಮಣ್ಣಿನ ಮಡಿಕೆ ಮಾಡುವ ವಿಧಾನ ಕಂಡ್ಕೊಂಡ್ರು. ಅವಾಗ ಮಡಿಕೆ ಚಾಲು ಮಾಡಿದ್ರು ಅವ್ರು. ಹಂಗಾರೆ ಮಡಿಕೆ ಒಳಗೆ ತುಂಬಿಡ್ಬೇಕಂತ ಮಡಿಕೆ ಮಾಡಿದ್ರು ನೋಡ್ರಿ. ಈ ಕಾಲದಲ್ಲಿ ಆರಂಭಿಕ ಹಳ್ಳಿಗಳು ಏಳಿಗೆಗೆ ಬಂದವು. ಚಕ್ರದ ಪರಿಚಯವಾದ ನಂತರ ಗುಣಾತ್ಮಕ ಮತ್ತು ವೈವಿಧ್ಯಮಯ ಮಡಕೆಗಳ ತಯಾರಿಕೆ ಸಾಧ್ಯವಾಯಿತು. ಈ ಕಾಲದಲ್ಲಿ ಕಲ್ಲಿನ ಆಯುಧಗಳನ್ನು ಚೆನ್ನಾಗಿ ಉಜ್ಜಿ ನಯಗೊಳಿಸಿ ಬಳಸುತ್ತಿದ್ದರು. ಕಲ್ಲಿನ ಆಯುಧಗಳದಾವ ನೋಡಿ ಇಲ್ಲಿ. ಅವನ್ನ ಕಲ್ಲುಗಳನ್ನು ಹೊಸಿದು ಹೊಸಿದು ಕಬ್ಬಿನ ಯೂಸ್ ಮಾಡೋದು ಗೊತ್ತಿದ್ದಿಲ್ಲ ಅವಾಗ. ಕಲ್ಲುಗಳನ್ನು ಚೂಪಾಗಿ ಮಸಿದು ಮಸಿದು ಅದನ್ನು ಚುಚ್ಚಾಕ ಹೊಡೆಯಾಕ ಇದು ಮಾಡ್ತಿದ್ರು. ಬಳ್ಳಾರಿ ಸಮೀಪದ ಸಂಗನಕಲ್ಲು ಈ ರೀತಿಯ ಆಯುಧ ಉತ್ಪಾದನೆ ನೆಲೆಯಾಗಿತ್ತು. ಈ ಸದ್ದ ಸಂಗನಕಲ್ಲು ಅಂತ ಊರಿನಲ್ಲಿ ನವಶಿಲಾಯುಗದ ಜನ ಎಂಥದ್ದು ಬಳಸಿದ್ರೆ ಅಂಥ ಕಲ್ಲುಗಳು ಸಿಗ್ತಾವಲ್ಲಿ. ವಿಶೇಷವಾಗಿ ಕೈಗೊಡಲಿ, ಮೂಳೆಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸ್ತಿದ್ರು. ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ನೂರು, ಬಿಹಾರದ ಚಿರಾಂಡ ಮುಂತಾದ ಕಡೆಗಳಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬಂದಿವೆ ನೋಡ್ರಿ. ಸಾಮಾನ್ಯವಾಗಿ ಇದರ ಕಾಲವನ್ನು ಇದೀಗ 9,000ದಿಂದ 500,000 ವರ್ಷಗಳವರೆಗೆ ಗುರುತಿಸಬಹುದು ನೋಡ್ರಿ. ಭಾರತದಲ್ಲಿ ಶಿಲಾಯುಗದ ನೆಲೆಗಳೆಲ್ಲೆಲ್ಲದಾವ ನೋಡ್ರಿ. ಗಣೇಶ್ವರ, ಗಣೇಶ್ವರ ಐತೆ ಇಲ್ಲಿ.
ಹ್ಞೂ ರೀ.
ಹಾ, ಬಾಗೂರು,
ಬಾಗೋರ್ ಐತ್ರಿ.
ಮಹಾದಸ್ ಸರಾಯ್, ನಹರ್ ರಾಯ್, ಚಿರಾಂಡ, ಬಿಬೆಂಡ್ಕಾ, ಆದಮ್ಗರ್, ಹುಣಸಗಿ, ಕನಗಹಳ್ಳಿ.
ಐತ್ರಿ. ಹ್ಞೂ ರೀ. ಹೌದ್ರಿ. ಹುಣಸ್ಗಿ ಐತ್ರಿ. ಕನಗಾಳ ಐತ್ರಿ.
ನೋಡ್ರಿದ, ಹಿಂಗೆಲ್ಲ ಇವೆಲ್ಲ ನವಶಿಲಾಯುಗದಲ್ಲಿರುವಂಥ ನೆಲೆಗಳಿವು. ಈ ಸದ್ದ ಅದಾವ ಇವು ಅಲ್ಲಿ ಅದಾವ.
ಮೊನ್ನೆ ಟೀಚರ್ ಹಿಂಗೆ ಮಾಡೋದು ಗಣೇಶ್ವರ.
ಇನ್ನ ತೆಗಿರಿ. ಇನ್ನು ಲೋಹಗಳು ಯಾವ ಬಳಸ್ತಿದ್ರು ನೋಡ್ರಿ. ಯಾವ ಬಳಸ್ತಿದ್ವು ಅಂತಂದ್ರ ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಆರಂಭವಾಯಿತು. ಮೊದಲು ಮಾನವರು ಬಳಸಿದ ಲೋಹಗಳು ತಾಮ್ರ. ತಾಮ್ರಕ್ಕೆ ತವರನ್ನು ಸೇರಿಸಿ ಕಂಚು ಉತ್ಪಾದಿಸುವುದನ್ನು ಕಲಿತ್ರವ್ರು ಅವಾಗ. ತಾಮ್ರಕ್ಕೆ ಏನು ಕಲಿಸಿದ್ ಕುಡಿಸಿದ್ರು ಅವರು? ಕಂಚು. ಕಂಚು ತಾಮ್ರಕ್ಕಿಂತ ಗಡುಸಾದ ಒಂದು ಮಿಶ್ರ ಲೋಹ ನೋಡ್ರಿ. ಮತ್ತಲ್ಲಿ ಕೆಬ್ಬಣ ಯೂಸ್ ಮಾಡಕ ಕಲಿತ್ರು, ಹೌದಾ? ಕಂಚು ಮತ್ತು ತಾಮ್ರದ ಶಿಲಾಯುಗ ನೋಡ್ರಿ ಇಲ್ಲಿ. ತಾಮ್ರ ಮತ್ತು ಕಂಚಿನ ಆಯುಧಗಳು ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆಯಲ್ಲಿ ಶಿಲಾಯುಧಗಳು ಮುಂದುವರೆದವು. ಆದ್ದರಿಂದ ಈ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಎಂದು ಕರೆಯಲಾಗುವುದು. ಇದು 5,000 ವರ್ಷಗಳಿಂದೀಚೆಗೆ ಕಂಡುಬರುತ್ತದೆ. ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಗಿತ್ತು. ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಕೆಗಳು ಈ ಕಾಲದಲ್ಲಿ ಕಂಡುಬರುತ್ತವೆ. ತಾಮ್ರದ ಉಪಕರಣಗಳು, ಆಭರಣಗಳು ದೊರಕಿವೆ. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯ ಕಡಿದು ಕೃಷಿ ಭೂಮಿಯನ್ನಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳು ನೆರವಾದವು. ಇದರಿಂದ ಆಹಾರ ಪದಾರ್ಥಗಳ ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡು ಬಂದಿತು. ನೋಡ್ರಿ, ಅವ್ರು ಯಾವಾಗಲೂ ಉಪಕರಣಗಳನ್ನು ಬಳಸಿ ವ್ಯವಸಾಯ ಮಾಡಕ್ಕೆ ಚಾಲು ಮಾಡಿದ್ಮೇಲೆ ಬೆಳೆ ಚಲೋ ಭಾಳ ಚಾಲೂ ಮಾಡ್ತು, ಹೌದಾ? ಹಿಂಗೆ ಅದ್ರ ಜೋಡಿಗೆ ಏನಾಯ್ತು? ವ್ಯಾಪಾರ ವಹಿವಾಟು ಚಾಲೂ ಆತು. ಭಾಳ ಬೆಳೆದ್ಕೊಂಡು ಏನು ಮಾಡ್ಬೇಕಿನ್ನ? ಅವರು ನೀವು ಕೊಡ್ರಿ, ಅವ್ರ ಗೋಧಿ ನೀವು ಕೊಡ್ರಿ, ನಿಮ್ಮ ಅಕ್ಕಿ ಅವ್ರು ಕೊಡ್ರಿ ಅಂತ ಮತ್ತೆ ವಹಿವಾಟು ಚಾಲೂ ಆತು. ಅವ್ರವ್ರು ಕೊಟ್ಟ ಮೇಲೆ ಬೇರೆ ಬೇರೆ ದೇಶದಿಂದ ತರಕಾರಿ ಹಿಂಗೆ ಅದಲ್ ಬದಲು ಮಾಡೋದು. ವಹಿವಾಟು ಅಂದ್ರೇನು? ಅದಲ್ ಬದಲು ಮಾಡೋದು, ಹೌದಾ? ಪರಿಣಾಮವಾಗಿ ವಾಯುವ್ಯ ಭಾರತದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆಯಂಥ ಬೃಹತ್ ಸಂಸ್ಕೃತಿಯು ತಲೆ ಎತ್ತಲು ಸಾಧ್ಯವಾಯಿತು. ಹರಪ್ಪ ನಾಗರಿಕತೆ ಕೊಡ್ತಗೊಳ್ಳೋದಂತಾರ ಅದಕ್ಕೆ. ನಿಮ್ಮ ಅಕ್ಕಿ ನಾವು ತಗೋರಿ, ನಮ್ಮ ಗೋಧಿ ನೀವು ತಗೋರಿ ಅನ್ನೋದು. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕರ್ನಾಟಕದ ಹಳ್ಳೂರು, ಇಲ್ಲೇ ಐತಲ್ಲ ಹಳ್ಳೂರು, ನಮ್ಮ ಬಾಜು, ಗುಳೇದಗುಡ್ಡ ಬಾಜು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ದೊರೆತಿವೆ. ಹಳ್ಳೂರಿಗೆ ಹೋಗೋಣ ಒಂದ್ಸರಿ, ಹಳ್ಳೂರಿಗೆ ಹೋಗಿ ನಾನು ಹೋಗಿ ಇದು ಮಾಡ್ಕೊಂಬರ್ತೀನಿ, ಹೌದಾ? ಹೆಂಗಿತ್ತಿದು ಕಬ್ಬಿನ? ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಮೊದಲೇ ಬಳಕೆಯಲ್ಲಿತ್ತದು. ಏ, ಹಿಂದಿಂದ ಅನ್ಬೇಡ. ಕಬ್ಬಿಣವು 3500 ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಬಳಕೆಯಲ್ಲಿ ಬಂದಿತ್ತು. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ಕರೆಯಲಾಗಿದೆ. ದಕ್ಷಿಣ ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾದವು. ಕಬ್ಬಿಣ ಹೆಲ್ಪ್ ಆಗ್ತದ. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಗರಿಗೆದರವು. ಕುಂಟ್ಗಿ, ಕೂರ್ಗಿ, ಕುರ್ಚ್ಗಿ, ಕೊಡ್ಲಿ ಹೆಚ್ಚಾದಂಗ ಬೆಳೆ ಚಾಲು ಜಾಸ್ತಿ ಬರಾಕ್ ಚಾಲು ಮಾಡ್ತು. ಇದರಿಂದ ಹೆಚ್ಚುವರಿ ಉತ್ಪಾದನೆ ಆಯಿತು. ಹೆಚ್ಚುವರಿ ಉತ್ಪಾದನೆಯನ್ನು ನಿಯಂತ್ರಿಸುವ ವರ್ಗ ಪ್ರಬುದ್ಧವಾಗಿ 2600 ವರ್ಷಗಳ ಹಿಂದೆ ಉದಯವಾಯಿತು. ಅನೇಕ ಗಣರಾಜ್ಯಗಳು ಅನಂತರ ನಂದ, ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧಮಾನಕ್ಕೆ ಬಂದವು. ಕಬ್ಬಿನ ಶಿಲಾಯುಗಕ್ಕೆ ಸೇರಿದ ಕರ್ನಾಟಕದ ಪ್ರಮುಖ ನೆಲೆಗಳೆಂದರೆ ಬನಹಳ್ಳಿ, ಹಿರೇಬೆನಕನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡೆಹಳ್ಳ ಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರ ದಿನ್ನೆ ಮೊದಲಾದವು. ಇಲ್ಲೆಲ್ಲ ಕಬ್ಬಿನ ಯುಗ ಪ್ರಾರಂಭವಾದಂಥ ಕುರುಹುಗಳದಾವು, ಹೌದಾ? ಹಾ, ಹೇಳ್ರಿ ಈಗ. ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಏನಂತ ಕರೀತಾರ?
ಪ್ರಾಗೈತಿಹಾಸಿಕ ಕಾಲ.
ಸೂಪರ್. ಪ್ರಾಗೈತಿಹಾಸಿಕ ಕಾಲ ಅಂತ ಕರೀತಾರ, ಹೌದಾ? ಸೂಕ್ಷ್ಮ ಶಿಲಾಯುಗವನ್ನು ಏನಂತ ಕರೀತಾರ?
ಮಧ್ಯಶಿಲಾಯುಗ.
ಸೂಪರ್. ಭಾರತ ಉಪಖಂಡದಲ್ಲಿ
ಪಾಕಿಸ್ತಾನ್ ಮೆಹರ್ಗರ್.
ಕೃಷಿಯ ಆರಂಭಿಕ ಕುರುಹು ಎಲ್ಲಿ ಚಾಲು ಆಗೈತಿ?
ಪಾಕಿಸ್ತಾನ್ ಮೆಹರ್ಗರ್.
ಮೆಹರ್ ನಗರ್.
ನಗರ್.
ಮೆಹರ್ಗರ್. ಹಾ, ಕೃಷಿಯಲ್ಲಿ ಚಾಲು ಆತು. ಇತಿಹಾಸದ ಪಿತಾಮಹ ಅಂತ ಯಾರಿಗೆ ಕರೀತಾರ?
ಹೆರೋಡೋಟಸ್.
ಹೆರೋಡಟಸ್. ಸೂಪರ್. ಪಾಠ ತಿಳಿತೈತೆ ಅಂತ ತಿಳ್ಕೊಂಡಿ ನಾನು. ತಿಳಿದೈತಲ್ಲ?
ತಿಳಿತೈತ್ರಿ.
ಸೂಪರ್.
ಎರಡನೇ ಪಾಠ.
ಒಂದೇ ಪಾಠದ ಮುಗೀತೇನೆ? ಎಲ್ಲರದು ಮುಗೀತಾ?
ನಿಂದೇನಾತ ಪುಸ್ತಕ ಕಳ್ಕೊಂಡಿದ್ದು? ಕೊಡಿಸ್ತಾರಂತ ನಿಮ್ಮ ಮನ್ಯಾಗ? ಮತ್ತೆ ಹೆಂಗೆ ಮಾಡೋದು? ಎರಡೆರಡು ಕೊಡಕ್ಕಾಕತ್ತೆ ನಿಮ್ಗೆ ಪುಸ್ತಕ? ಎಲ್ಲಿಂದ ಕೊಡೋದು ನಾನು? ಅಂಗಡಿಯಾಗ ಸಿಗ್ತಾವ ನೋಡಲ್ಲೇ, ತಗೋಬಾ. ಸರ್ ಹೇಳ್ಬರೋ ಹೆಡ್ ಮಾಸ್ಟ್ರಿಗೆ, ಸರ್ ರೊಕ್ಕ ಕೊಡ್ತೀವಿ ನೀವು ತೊಗೊಂಬರಂತ ಹೇಳ್ಬರೋ ಸರ್ ಹೋಗಿ. ಹೋಗು, ಹೆಡ್ ಮಾಸ್ಟ್ರಿಗೆ ಹೇಳ್ಬರೋ ಹೋಗಿ, ನಾ ರೊಕ್ಕ ತಂದು ಕೊಡ್ತೀನಿ ರೀ ಸರ್, ನೀವು ತಂದು ಕೊಡ್ರಿ ಅಂತ ಹೇಳೋಗು. ಹೇಳ್ಬರ್ತೀಯಾ ಮಲ್ಲಿಕಾರ್ಜುನ? ಹೇಳ್ಬರೋಗು. ನಾಯಿ ಅಲ್ಲೋ ರೊಕ್ಕ ಕೊಡ್ತಾನಂತ ನಾ ಎಲ್ಲಿಂದ ತರಲಿ? ಅಂಗಡಿಯಾಗ ಸಿಗ್ತಾವ ರೊಕ್ಕ ಕೊಟ್ರೆ ತಗೊಂಬಾ. ರೊಕ್ಕ ತಗೊಂಡು ನಾನೇನು ತಲಿ ಬಡ್ಕೋಲೆ ಅವನ? ಹಾಂ, ಏ ಬಾರ ಇಲ್ಲಿ, ನೀ ಬಾರ ಇಲ್ಲಿ, ಬಾ ನೀನು ಬಾ.